ನಮಸ್ಕಾರ. ಬಾಗಲಕೋಟೆ breaking news. ರಾಜ್ಯಸಭಾ ಸದಸ್ಯರು ನಾರಾಯಣ್ ಸಾ ಬಾಂಡಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಹಿಂದೂಗಳು ತಮ್ಮ ರಕ್ಷಣೆಗಳಿಗಾಗಿ ಶಸ್ತ್ರ ಆಯುಧನ್ನು ಇಟ್ಕೊಳ್ಳಿ, ಎಲ್ಲ ಕಡೆ ಪೊಲೀಸರು ಇರಂಗಿಲ್ಲ, ಎಲ್ಲ ಕಡೆ ಪೊಲೀಸರು ಇರಲಿಕ್ಕೆ ಸಾಧ್ಯವಿಲ್ಲ. ಆಯುಧ ಮನೆಯಾಗಿದ್ದರೆ ತಮ್ಮ ರಕ್ಷಣೆ ಮಾಡಲು ಸಾಧ್ಯ. ಆಯುಧ ಮನೆಯಲ್ಲಿದ್ದರೆ ನಮ್ಮ ರಕ್ಷಣೆಗೆ ಅನುಕೂಲ. ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ರಾಷ್ಟ್ರ ದೊಡ್ಡದು ಎಂದ ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಬಾಂಡಗೆ. ಬರ್ರಿ ನೋಡೋಣ.
ಕಾನೂನು ಅಂತ ಹಾಕ್ಬೇಕು, ಪೊಲೀಸ್ ವ್ಯವಸ್ಥೆ ಅಂತ ಹಾಕ್ಬೇಕು, ಸರ್ಕಾರ ಅಂತ ಹಾಕ್ಬೇಕು, ಸಂವಿಧಾನ ಅಂತ ಹಾಕ್ಬೇಕು. ನೀವು ಹಿಂದೂ ಕಾಡು ಪ್ರಾಣಿಗಳು
ಕೇಳಿ, ಕರೆಕ್ಟ್, ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ನಾನು ಏನು ಹೇಳಿದೆ ಸ್ವಲ್ಪ ಅರ್ಥ ಮಾಡ್ಕೊಡ್ರಿ. ನಾವು ಆಯುಧ ಪೂಜೆಯ ಸಲುವಾಗಿ ಮೊದಲ ಆಯುಧ ಬೇಕು. ಆಯುಧದ ಪೂಜೆ ಸಲುವಾಗಿ ನಮ್ಮದ ಸಂಸ್ಕೃತಿ ಆಯುಧ ಪೂಜೆ. ನಾವು ಸರ್ಕಾರ ಯಾಕೆ ಬೇಕು? ನನ್ನ ಮೇಲೆ ಯಾರಾದ್ರೂ ಬಂದು ಇಲ್ಲಿ ಆಫೀಸರ್ ಕುಂತೀನಿ, ನನ್ನನ್ನು ಅಟ್ಯಾಕ್ ಮಾಡಿದ್ರು ಅಂತಂದ್ರ ಅವತ್ತು ಪೊಲೀಸ್ ಬರ್ತಾರೇನೋ? ಅವತ್ತು ನನ್ನ ರಕ್ಷಣೆ ನಾನು ಮಾಡ್ಕೋಬೇಕು, ಮಾಡ್ಬಾರ್ದು?
ಆಗಿದ್ರೆ ಇನ್ನು ಮುಂದೆ ಯಾರಿಗಾದ್ರೂ ಯಾರಾದ್ರೂ ತೊಂದರೆ ಮಾಡಿದ್ರೆ ಅವರೇ ಆಯುಧವನ್ನು ತಗೊಂಡು ಇಳಿಬೇಕು. ಈಗ ನೀವು ನಿಮ್ಮ ರಕ್ಷಣೆಗೆ ನೀವು ಮಾಡ್ತೀರಿ.
ಇಲ್ಲ, ಅದು ಹಂಗಲ್ಲ. ಈಗ ನಾನು ಇಲ್ಲಿ ಕುಂತಾಗ ನಾ ಒಬ್ಬನೇ ಇಲ್ಲಿ ಕುಂತೀನಿ, ಎಲ್ಲ ಯಾರು ಒಂದು ನನ್ನನ್ನು ಅಟ್ಯಾಕ್ ಮಾಡಿ ನನ್ನ ರಕ್ಷಣೆ ನಾನು ಮಾಡ್ಕೋಬೇಕು, ಮಾಡ್ಕೋಬಾರ್ದು?
ಕಾನೂನು ಕೈ ತಗೋಬೇಕು, ತಗೋಬಾರ್ದು, ಅದನ್ನ ಹೇಳ್ಬೇಕು.
ನನ್ನ ರಕ್ಷಣೆ ನಾನು ಮಾಡ್ಕೋಬೇಕು, ಮಾಡ್ಕೋಬಾರ್ದು?
ಕಾನೂನನ್ನ ಕೈ ತಗೊಳ್ಬಹುದು ಅಲ್ಲಲ್ಲ, ಕಾನೂನು
ಅದ ಇದು ನೀವು ಹೇಳ್ರಿ, ನನ್ನ ರಕ್ಷಣೆ ನಾನು ಮಾಡ್ಕೋಬೇಕು, ಮಾಡ್ಕೋಬಾರ್ದು?
ಕಾನೂನನ್ನ ಕೈಗೆ ತೆಗೆದುಕೊಳ್ಳಬಹುದು ಪ್ರತಿಯೊಬ್ರು.
ಅಲ್ಲ, ಇದು ಬಹಳ ಅರ್ಥ ಬಾರ್ದ. ಕಾನೂನು ಕೈ ಕಾನೂನನ್ನು
ನೀವೇನ್ ಹೇಳಿದ್ರಿ ಈಗ? ಎಲ್ಲಾ ಕಡೆ ಪೊಲೀಸರಿಲ್ಲ, ನಮ್ಮ ರಕ್ಷಣೆ ನಾವು ಮಾಡ್ಕೋಬೇಕು, ಅದಕ್ಕೆ ಮನ್ಯಾಗ ಶಸ್ತ್ರ ಇಟ್ಕೋರಿ ಅಂತ ಹೇಳಕಂತೀರಿ.
ಅಲ್ಲ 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 ಅಲ್ಲ, ನಾವು ಇಂಟರ್ಪ್ರಿಟೇಷನ್ ಮಾಡಬೇಡಿ ಸರ್, ಇಂಟರ್ಪ್ರಿಟೇಷನ್ ಮಾಡ್ರಿ.
ಇಲ್ಲ ಇಲ್ಲ, ಕಾನೂನ್ಯಾಗ ಒಂದು ಅವಕಾಶ ಐತ್ರಿ.
ಕಾನೂನು ಕೈಗೆ ತೆಗೆದುಕೊಳ್ಳುವುದು ಬೇರೆ, ನನ್ನ ರಕ್ಷಣೆ ನಾನು ಮಾಡಿಕೊಳ್ಳುವುದು ಬೇರೆ. ಬಹಳ ಅಂತರ ಇದೆ ಇದರಲ್ಲಿ.
ಇಲ್ಲ ಇಲ್ಲ, ಕರೆಕ್ಟ್ ಸರ್, ನೀವು ಹೇಳಿದೀಗ.
ನನ್ನ ರಕ್ಷಣೆ ನಾನು, ನೀವು ಶಸ್ತ್ರ ಹಿಡ್ಕೊಂಡು ಮಾಡ್ಕೋರಿ ಅಂತ ಹೇಳಕಂತೀರಿ. ಅದು ಹೆಂಗ್ ಸಂದೇಶ ಹೋಗ್ತದ ಕೇಳ್ಕಂತೀವಿ.
ನನ್ನ ರಕ್ಷಣೆ ಯಾವ್ದು ರೀತಿಯಿಂದ ಮಾಡ್ಕೋಬೇಕು ಅವನಿಗೆ ಬಿಟ್ಟ ವಿಷಯ ಅದು. ಆದ್ರೆ ಅವನ ರಕ್ಷಣೆ ಅವ ಮಾಡ್ಕೊಳ್ಳಿರ್ಬೇಕು ಮಾಡ.
ಸರ್ ಸರ್
ಅಥವಾ ಎಲ್ಲದಕ್ಕೂ ನಾನು ಕಾಲ್ ಮಾಡಿ ನನಗೆ ಹೊಡಿಲಿಕ್ಕೆ ಬರಾಕತ್ತಾರೆ ಬರ್ರಿ ಅನ್ನೋತನ ನನಗೆ ಹೊಡೆದು ಹೋಗ್ಬಿಡ್ತಾನವ.
ಅಲ್ಲ, ಈಗ self defense.
ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ತುಂಬಿತು. ಎರಡನೇದ್ದು ನಾಳೆ ದಸರಾ ಆಯುಧ ಪೂಜೆ, ಅದರ ವಿಷಯವಾಗಿ ಕುರಿತು. ಮೂರನೇದ್ದು ಇವತ್ತಿನ ಜನಗಣತಿ. ಈ ಮೂರು ವಿಷಯ ಕುರಿತು ತಮ್ಮೊಂದಿಗೆ ಮಾತಾಡುವ ಸಲುವಾಗಿ ನಿಮ್ಮೆಲ್ಲ ನಾನು ಕರೆದಿದ್ದೇನೆ. ಪ್ರಾರಂಭದಲ್ಲಿ ತಮಗೆಲ್ಲರಿಗೂ ದಸರಾ ಮತ್ತು ವಿಜಯದಶಮಿ ನಾಡಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ತುಂಬಿತು. ಆ 100 ವರ್ಷದ ಆ ಉತ್ಸವಕ್ಕೆ ನೋಡಲು ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಇದು ತುಂಬಾ ಗೌರವ ಮತ್ತು ನಮಗೆ ಅಭಿಮಾನದ ಸಂಗತಿ. ಯಾವ ಹಿಂದೂ ರಾಷ್ಟ್ರದ ಕಲ್ಪನೆಯನ್ನು ಇಟ್ಟುಕೊಂಡು ಈ ದೇಶದ ಸಂಸ್ಕೃತಿ, ಪರಂಪರೆ, ನಮ್ಮ ಪ್ರಾಚೀನತೆಯನ್ನು ಉಳಿಸುವ ಸಲುವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾಮಾಜಿಕ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಾ ಈ ದೇಶದ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಒಬ್ಬ RSS. ರಾಷ್ಟ್ರ ಸರ್ವಪ್ರಥಮ, ಇದು ನಮ್ಮ ಧ್ಯೇಯ. ರಾಷ್ಟ್ರಾಯ ಸ್ವಾಹ, ದೇಶಕ್ಕಾಗಿ ನಾನು ಬದುಕಬೇಕು ಅನ್ನತಕ್ಕಂತಹ ಪಾಠವನ್ನು ಸಂಘ ನಮಗೆ ಕಲಿಸಿಕೊಟ್ಟಿತು. ವ್ಯಕ್ತಿಗಿಂತ ಪಕ್ಷ, ಪಕ್ಷಕ್ಕಿಂತ ರಾಷ್ಟ್ರ ದೊಡ್ಡದು, ಇದನ್ನು ನಾವು ಸಂಘದಿಂದ ಕಲಿತಿದ್ದೇವೆ. ಇವತ್ತು ಸಮಸ್ತ ದೇಶ ಹಿಂದೂ ಪರವಾಗಿ ನಿಲ್ತಾ ಇದೆ. ನಮ್ಮ ಈ ಹಳೆಯ ಗತವೈಭವವನ್ನು ಮತ್ತೆ ಮೆರೆಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ದೇಶದ ಪ್ರಧಾನಮಂತ್ರಿ, ಯಶಸ್ವಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೆಂಪು ಕೋಟೆ ಮೇಲೆ ನಿಂತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷದ ಉಲ್ಲೇಖವನ್ನು ಮಾಡಿದಾಗ ನಮಗೆ ಗೊತ್ತಾಗ್ತದೆ, ಇವತ್ತು ಸಂಘ ಎಲ್ಲ ಅಡೆತಡೆಗಳನ್ನು, ತೊಂದರೆಗಳನ್ನು, ಆಲ್ ಹಡಲ್ಸ್, ಎಲ್ಲ ಅಡೆತಡೆಗಳನ್ನು ಮೀರಿ ಇವತ್ತು ಸಂಘ ಸಮಾಜಮುಖವಾಗಿ ಕೆಲಸ ಮಾಡ್ತಾ ಇದೆ, ಜನಪರವಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲರೂ ಒಂದು, ಹಿಂದೂ ನಮ್ಮ ಬಂಧು ಅನ್ನತಕ್ಕಂಥ ಘೋಷವಾಕ್ಯದೊಂದಿಗೆ ಸಂಘದ ಸ್ವಯಂ ಸೇವಕರಾಗಿ ನಾವೆಲ್ಲ ಕೆಲಸ ಮಾಡಲಿಕ್ಕೆ ಪ್ರೇರಣೆ ನಮಗೆ ಸಿಗ್ತಾ ಇದೆ. ಅವರು ಮನೆ ಇಲ್ರಿ,
ಸಂಸದರ ಅದು ಅಲ್ಲ, ನೀವು ಹೇಳಿದ್ ಕರೆಕ್ಟ್. ಬಟ್ ನೀವು ಒಂದು ಆಯುಧ ಇರ್ಬೇಕಂದ್ರಲ್ಲ, ಅದು ಬಹಳ ಅಪಾಯಕಾರಿ ಅಂತ ಹೇಳಿ ನಾನು.
ಅದು ಅಪಾಯಕಾರಿನ ನಿಮಗನ್ಸಿರ್ಬೋದು, ಆದ್ರ
ಯಾಕಂದ್ರೆ ನೀವು ಈ ದೇಶದ ಸಂವಿಧಾನದ ಅಡಿಯಲ್ಲಿ ಆಡಳಿತ ನಡೆಸ್ತಕ್ಕಂಥವ್ರು, ನೀವೇ ಹಿಂಗೆ ಹೇಳ್ಬಿಟ್ಟಂದ್ರೆ ಹೆಂಗ ಅರಾಜಕಗಳು ಉಂಟಾಗತ್ತೆ ಸರ್?
ಹೌದು, ದೇಶದ ಸಂವಿಧಾನದ ಅಡಿಯಲ್ಲಿನೇ ನಾವು ಬದುಕ್ತೀವಿ, ನೀವು ಬದುಕ್ತೀರಿ, ಅದರ ಪ್ರಶ್ನೆನೇ ಇಲ್ಲ. ಆದ್ರೆ ಸ್ವಯಂ ರಕ್ಷಣೆನೂ ಮಾಡ್ಕೋಬೇಕಲ್ಲ ಮನುಷ್ಯ.
ಅಂದ್ರೆ ಸರ್, ಸ್ವಯಂ ರಕ್ಷಣೆಗೆ ಎಲ್ಲರೂ ಆಯುಧ ಇಟ್ಕೋರಿ ಅಂತ ಹೇಳಕತ್ತೀರಿ ನೀವು.
ನೀವು ಯಾವ ರೀತಿ ಇಂಟರ್ಪ್ರಿಟೇಷನ್ ಮಾಡ್ಕೋತೀರಿ ಆ ಮಾತು ಬೇರೆ.
ಅಲ್ಲ ಸರ್, ನೀವು ಹೇಳ್ತಿರೋದ ಅದೇ ಅಲ್ಲ ಈಗ.
ನಾನು ಆಯುಧ ಪೂಜೆ ನಮ್ಮ ಇದರಲ್ಲಿ ಸಂಸ್ಕೃತಿಯಲ್ಲಿ ಇದೆ ಆಯುಧ ಪೂಜೆ ಮಾಡುವುದು. ಅದಕ್ಕಾಗಿ ಎಲ್ಲರೂ ಆಯುಧ ಪೂಜೆ ಮಾಡಬೇಕು. ಇಲ್ಲಿ ಕೆಲವು ಕಡೆ ಇಲ್ಲೇ ಇಲ್ಲ. ಈಗ ವಿಶೇಷವಾಗಿ ಇಲ್ಲಿ ಜಾತಿ ಉಲ್ಲೇಖ ಮಾಡಬಾರ್ದು, ನಾವು ಕ್ಷತ್ರಿಯರು, ನಾವು ಅಂಕ ಮಾಡೇ ಮಾಡಬೇಕು. ಆದ್ರೆ ನಮ್ಮ ಮಂದಿಯಲ್ಲೇ ಅನೇಕ ಮಂದಿಗಳ ಕಡೆ ಯಾರ ಮನೆಯೊಳಗೂ ಆಯುಧ ಇಲ್ಲ. ಎದಕ್ಕೆ ಪೂಜೆ ಮಾಡ್ತಾರೆ? ಅದು ಕಾರು, ಜೀಪು, TV ಹಿಂಗೆ ಮಾಡ್ತಾರೆ. ಅದಕ್ಕಾಗಿ ಆಯುಧಗಳು ನಮ್ಮ ಪಾರಂಪರಿಕವಾದಂತಹದ್ದು. ಆಯುಧ ಪೂಜೆ ಮಾಡ ನಾನು ಇದು ಎಲ್ಲ ಕಡೆ ಹೇಳೀನಿ ರೀ. ಇದು ಇವತ್ತೇ ಇಲ್ಲಿ ಹೇಳ್ತಾ ಇದೆ. ನಾನು ನಮ್ಮ ದಸರಾ ಉತ್ಸವಕ್ಕಾಗಿ ಎಲ್ಲೆಲ್ಲಿ ಹೋಗಿದ್ದೀನಿ, ಎಲ್ಲ ಕಡೆ ಹೇಳಿದೆ, ಆಯುಧ ಪೂಜೆನೇ ಗೊತ್ತಿಲ್ಲ, ಆಯುಧ ಪೂಜೆ ಮರ್ತಿದ್ದಾರೆ, ಆಯುಧ ಪೂಜೆ ನಮ್ಮಲ್ಲಿ ಇಲ್ಲ ಅಂತಂದ್ರು. ಇಲ್ಲ ಅಂತಂದ್ರೆ ಖರೀದಿ ಮಾಡಿ ಪೂಜೆ ಮಾಡಿ.
ಖರೀದಿ ಮಾಡಿ ಪೂಜೆ ಮಾಡಿ ಓಕೆ, ಪೊಲೀಸರಿಗೆ ಎಲ್ಲ ಕಡೆ ಬರಲ್ಲ ಅಂದಿತ್ತು ಯಾಕೆ ಅಂತ ಇಷ್ಟ ನಮ್ಮ ಪ್ರಶ್ನೆ ಐತೆ.
ಇಲ್ಲ, ಅದು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಹೇಳಿದ್ದೆ ನಾನು.
ಅದನ್ನ ಇಂಟರ್ಪ್ರಿಟ್ ಮಾಡ್ತಾರಲ್ಲ. ಸಮಯ ಸಂದರ್ಭ ಕರೆ, ಸಮಯ ಸಂದರ್ಭದಲ್ಲಿ ಹೇಳುವವರು ಯಾರು, ಯಾವ ಸ್ಥಾನದಲ್ಲಿ ಕುಂತ್ಕೊಂಡು ಹೇಳೋದಂತ ಬಹಳ ಮುಖ್ಯ ಆಗತ್ತೆ ನಮಗೆ.
ಅದನ್ನು ನೀವು ಹೇಳುವುದಲ್ಲ, ಅಲ್ಲೇ ಹೇಳಿದಿಲ್ಲ. ಆದರೆ ನನ್ನ ರಕ್ಷಣೆನೇ ನಾನು ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಸಮಾಜದ ರಕ್ಷಣೆ ಹೇಗೆ ಮಾಡ್ತೀನಿ?
SSK ಸಮಾಜದಾಗ ಕುಂತ್ಕೊಂಡು ಗಿರೀಶ್ ಬಾಂಡಿಯವರು ಹೇಳೋ ಮಾತಿಗೂ, ಪ್ರೆಸ್ ಮುಂದೆ ಕುಂತ್ಕೊಂಡು ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಬಾಂಡಿಯವರು ಹೇಳೋ ಮಾತಿಗೂ ಬಹಳ ಅಜಗಣ್ಯಂತರ ವ್ಯತ್ಯಾಸ ಆಗತ್ತೆ ಅಂತ ಹೇಳ್ತಾರೆ.
ಸರ್, ಸೆಲ್ಫ್ ಡಿಫೆನ್ಸ್ಗೆ ಅವಕಾಶ ಇದ್ದೇ ಐತಲ್ಲ ಕಾನೂನಾಗ, ಐತಲ್ಲ. ಸೆಲ್ಫ್ ಡಿಫೆನ್ಸ್ಗೆ ಅವಕಾಶ ಇದ್ದೇ ಐತಲ್ಲ.
ನಾ ಅದನ್ನೇ ಹೇಳಕತ್ತೀನಿ.
ಸೆಲ್ಫ್ ಡಿಫೆನ್ಸ್ಗೆ ಅವಕಾಶ ಇದ್ದೇ.
ಅಲ್ಲ, ಅದನ್ನೇ ಹೇಳಿದೆ, ಅದನ್ನು ಬಿಟ್ಟು ಬೇರೆ ಏನು ಹೇಳಿದೆ? ನಮ್ಮ ರಕ್ಷಣೆ ನಾನು ಮಾಡ್ಕೋಬೇಕು, ಇದು self defense ಅದನ್ನೇ ಹೇಳಿದೆ ನಾನು. ಅದರಲ್ಲಿ ಬೇರೆ ಮಾತೇ ಇಲ್ಲ. ಆದರೆ ಅದನ್ನು ಮಾಡ್ಕೊಳ್ಳ ಆಗ್ತಾ ಇಲ್ಲ ನಮ್ಮ ಕಡೆಯಿಂದ. ಅದನ್ನ ರಿಯಲ್ ಮಾಡ್ಕೊಳಕತ್ತೀವಿ ನಾವು. ಅದನ್ನು ಇಲ್ಲ, ಎಲ್ಲವೂ ಇನ್ನೊಬ್ಬರ ಮೇಲೆ ಡಿಪೆಂಡ್. ನಮ್ಮ ರಕ್ಷಣೆ ಯಾರೋ ಬಂದು ನಮಗೆ ರಕ್ಷಣೆ ಕೊಡಬೇಕು. ಈ ಸಮಾಜವನ್ನು ಈ ಸ್ಥಿತಿಯಿಂದ ಹೊರಗೆ ತೆಗಿಬೇಕಾಗಿದೆ. ನಾವು ಯಾರ ಮೇಲೆ ಅಟ್ಯಾಕ್ ಮಾಡ್ರಿ, ಯಾರು ಹೋಗಿ ನೀವು ಹಂಗೆ ಮಾಡ್ರಿ, ಗೊಂದಲ ಮಾಡ್ರಿ.
ಕರೆಕ್ಟ್. ಅಲ್ಲ ಸರ್, ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದೊಳಗ ಇವತ್ತು ನಮ್ಮನ್ನೇ ನಾವು ರಕ್ಷಣೆ ಮಾಡ್ಕೊಳಕ್ ಸಾಧ್ಯ ಆಗ್ತಿಲ್ಲ ಅಂತಂದ್ರೆ ಅದರದ ವೈಫಲ್ಯ ನಮ್ಮ ಆಳುವ ಸರ್ಕಾರದ ವಿನಃ ಜನರದಲ್ಲ ಅಂತ ತಿಳ್ಕೊರಿ. ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ನೀವು ಹೇಳಕತ್ತೀರಿ ಅಂದ್ರೆ.